ಅಂಬಾರಿ ಉತ್ಸವ ಬರ್ತಾಯಿದೆ, ನಾವೀಗ ಹೋಗ್ತೀವಿ. ಎಲ್ಲ.
ಇವತ್ತೇ ಬರ್ಬೇಕಾಯ್ತು ಇದು ಮಳೆ. ಬೆಳಕು ಕಾಣ್ತಲ್ಲ, ಓ ಇಲ್ಲಿ ನೋಡ್ಯಾರ, ಇಬ್ರು ಇಲ್ಲೇ ನಿಂತಾರೆ, ಎದಕ್ಕಿಟ್ಟಲ್ಲ ಅಂತ ಹೊಂಟ್ರು.
ಮತ್ತೆ ಏನು ನೋಡಲ್ಲ, ಕಲ್ತೆಲ್ಲ ಕತ್ತೆ ಒಳಗೆ ಹೋಗ್ಬೇಕು. Hi guys, welcome back to my YouTube channel. ನಮ್ಮ ಅಜ್ಜಿ ಊರಲ್ಲಿ ಅಂಬಾರಿ ಉತ್ಸವ ಬರ್ತಾಯಿದೆ, ನಾವೀಗ ಹೋಗ್ತೀವಿ. ನೀವು ಮ್ಯಾಗ ಹಂಗೆ ಹೋಗ್ತೈತೆ.
ಇಲ್ಲೇ ಕಾಣಿಸುತ್ತ ಕಾಣಲಿಲ್ಲ. ಎಲ್ಲಿ ಅಲ್ಲಿ ದವರೆಲ್ಲ ಹೋದ್ಮೇಲೆ ಹೇಳ್ರಿ.
ಬಂದೆ. ದೇವ್ರೆ, ಉತ್ಸವದ ದಿನ ಹಿಂಗೆ ಮಳೆ ಬಂದ್ಬಿಟ್ರೆ ಎಲ್ಲ.
ಇವತ್ತೇ ಬರ್ಬೇಕಾಯ್ತು ಇದು ಮಳೆ.
ಅಲ್ಲಿ ನಿಲ್ಲಿಸ್ಕೊಂಡು. ಉತ್ಸವದ ದಿನ ಮಳೆ ಬಂದು ಹೆಂಗ್ ಹೋಯ್ತು ಅಂದರೆ ಎಲ್ಲ ನಿಂತ್ಕೊಂಡು ಮನೆಗೆ ಹೋಗ್ತಾ ಇದೀವಿ ನೋಡ್ರಿ.
ಕೇದಾಳ್ ಮಳೆ ಇದೊಂದು.
ಅಯ್ಯೋ, ರೋಡ್ ತುಂಬ ನೀರು, ಸಖತ್ತು ಮಳೆ.
ಏನ?
ದೇವ್ರು ಅರ್ಧ ದೂರಕ್ಕೆ ಹಂಗೆ ಅಲ್ಲಲ್ಲೇ ನಿಲ್ಸ್ಕೊಂಡು ಹೋಗ್ತಾರೆ.
ಅಪ್ಪ ವಾಪಸ್ ಬರ್ತಿದ್.
ಕಾಲೇ ಉಣ್ಕೊಂಡು ಹೋಯ್ತತ್ತಾಗೆ.
ಅದು ಬಂದು ಹತ್ರ ಗೊತ್ತಲ್ಲ ಪೂರ್ಣಿ, ನಾವಿಲ್ಲೇ ನಿಂತಿಯಲ್ಲಕ್ಕ, ಅದಕ್ಕೆ ಬಂದರ್ ಕಣೆ ಅವರು. ನಮ್ಮನ್ನ ಇಬ್ರು ನೋಡಿದ್ರೆ ಬಂದ್ರು, ಬೆಳಕು ಕಾಣ್ತಲ್ಲ, ಓ ಇಲ್ಲಿ ನೋಡ್ಯಾರ, ಇಬ್ರು ಇಲ್ಲೇ ನಿಂತಾರೆ, ಎದಕ್ಕಿಟ್ಟಲ್ಲ ಅಂತ ಹೊಂಟ್ರು ಕಣೆ.
ಚಿಕನ್ ಮಾಡ್ತಿದ್ವಿ ಇವಾಗ. ಇವಾಗ ಕರೆಂಟ್ ಬಂತು, ಅವಾಗಲೇ ಹೋಗಿದ್ದು. ನೋಡಿ, ಅಮ್ಮ ಇಲ್ಲಿ ಅನ್ನಕ್ಕೆಲ್ಲ ಇಟ್ಟಿದ್ದಾರೆ.
ಮಂಗ್ ಮಂಗನಂಗೆ ಆಡ್ತೀವಳೆ.
ಹಾಯ್, ಗುಡ್ ಮಾರ್ನಿಂಗ್ ಎಲ್ರಿಗೂ. ಇದು ನೆಕ್ಸ್ಟ್ ಡೇ ಬ್ಲಾಗ್. ಸೊ ಇವಾಗ ಮನೆಯೆಲ್ಲ ಕ್ಲೀನ್ ಮಾಡಬೇಕು. ಮನೆ ಕ್ಲೀನ್ ಮಾಡ್ತಾಯಿದ್ದೀನಿ. ಮನೆಯೆಲ್ಲ ಕ್ಲೀನ್ ಮಾಡಿಬಿಟ್ಟು ತಿಂಡಿ ಮಾಡಿ ಫ್ರೆಶ್ ಅಪ್ ಆಗಿ ನೆಕ್ಸ್ಟು ದೊಡ್ಡಮ್ಮ ಊರಿಗೆ ಹೋಗ್ಬೇಕು. ಅಲ್ಲೂ ಜಾತ್ರೆ ಇದೆ. ಬರೀ ಕುಡಿತಾನೆ ಇರು, ಕೊಡಿಬೇಡ ಬಿಡು. ಏನ?
ಚೌಕವ.
ಚೌಕಬರ ಆಡ್ಬೇಕಂತ ಚೌಕಬರಲ್ಲಿ ನಮ್ಮ ಅವ್ವ ಕಂಡಿದ್ದೆ. ಇವನು ಚೌಕಬರ ಆಡಕ್ಕೆ ಹೊರಟಂಗಿದ್ದೆ. ಥೂ, ಇಲ್ಲಿ ಬೇಜಾರು, ಕಾಲೇಜಿಲ್ಲ ಏನಿಲ್ಲ ಅಂತ ಮಂಕೊಂಡಿತ್ತಲ್ಲೇ ಮಂಕೋಬೇಕು, ಕೂತಿತ್ತಲ್ಲೇ ಕುತ್ಕೋಬೇಕು, ಬೇಜಾರಾಗುತ್ತೆ. ಊಟ ಆಗಿ ನೈಟ್ ಅಡ್ಡಾಡ್ತಾ ಇದ್ದೀವಿ, ವಾಕ್ ಮಾಡ್ತಾ ಇದ್ದೀನಿ. ಮಳೆ ಬಂದಿರೋದ್ರಿಂದ ತಣ್ಣಗೆ ಗಾಳಿ ಬರ್ತೈತೆ. ಯಾರಿಲ್ಲ ಇಲ್ಲಿ. ಫುಲ್ಲು ಪೀಸಾಗಿರತ್ತೆ, ಫುಲ್ಲು ಏರ್ ಕಂಡೀಷನ್. ಅಮ್ಮ, ಏನೇನು ಕಿತಾಪತಿ ಕಿತಾಪತಿ ಮಾಡ್ತೇನೆ ನೋಡಲ್ಲಿ. ಕಲ್ತೆಲ್ಲ ಕತ್ತೆ ಒಳಗೆ ಹೋಗ್ಬೇಕು. ಯಾವನಾರು ಬಂದ್ರೆ ಈಗ ಹೊಡೆದೊಡಿಸ್ತಾನೆ ನಮಗೆ ನಮ್ಮೂರಿಗೆ.
ಅವ್ವ.
ನಮ್ಮಮ್ಮ ಅವರು ಆಗಲೇ ಸ್ಲೀಪಿಂಗ್ ಮೋಡಲ್ಲಿದ್ದಾರೆ ನೋಡಿ.
ಈಗ ಮತ್ತೆ ಬಿಡ್ಕೊಬಾರ.
ಏನು ರೆಸ್ಪೆಕ್ಟ್ ಕೊಡ್ತಿದ್ದಾರೆ.
ಸಾಕು.
ಪೂರ್ಣಿ ಯಾಕೆ ಮಾತಾಡ್ತೀರಿ?
ಓಕೆ, ಈ ಬ್ಲಾಗ್ನ ನಾನು ಇಲ್ಲಿಗೆ ಎಂಡ್ ಮಾಡ್ತಿದ್ದೀನಿ. ಈ ಬ್ಲಾಗ್ ಇಷ್ಟ ಆಗಿದ್ರೆ ಲೈಕ್, ಶೇರ್ ಹಾಗೂ ಕಮೆಂಟ್ ಮಾಡಿ.
ಯಾವನಿಗೆ ಗೊತ್ತು ಮೋಟ ಹಾಕದ? ಅದಾಕಲ್ಲ ಎಂತ ಹುಳ ಬಂದ.
ಸಬ್ಸ್ಕ್ರೈಬ್. Thank you.